ಎಲ್ಲರಿಗೂ ನಮಸ್ಕಾರ. ನಾನು ಹಾಸನ್ ಲೋಕಸಭಾ ಸದಸ್ಯ prajwal revanna ಮಾತಾಡ್ತಿರೋದು. ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇವತ್ತು ಆಗಸ್ಟ್ ಐದನೇ ತಾರೀಕು ಏನು ನನ್ನ ಹುಟ್ಟುಹಬ್ಬ ಬರ್ತಿದೆ. ದಯವಿಟ್ಟು ಯಾರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಮ್ಮ ಮನೆ ಮುಂದೆ ಬರೋದು ಬೇಡ. ನಾನು ನಿಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ. ಏನು ಪ್ರತಿ ವರ್ಷ ಕೇಕು ಮತ್ತೆ ಹೂವು ಹಾರ ಎಲ್ಲ ತಂದು ನನ್ನ ಜೊತೆ ನೀವೆಲ್ಲರೂ ಖುಷಿ ಖುಷಿಯಾಗಿ ಬರ್ತಡೇನ ಆಚರಣೆ ಮಾಡ್ತಾ ಇದ್ರಿ. ಈ ವರ್ಷ ಅದು ಒಂದು ದಿನ, ಈ ವರ್ಷ ಒಂದ್ಸರಿ ಬೇಡ. ಆ ಏನು ಕೇಕು ಮತ್ತೆ ಆ ಬೊಕ್ಕೆ ಎಲ್ಲ ತರದ್ರ ಬದಲು ಆ ಸ್ವಲ್ಪ ದುಡ್ಡಲ್ಲೇನೆ ನನ್ನ ಅಭಿಮಾನಿಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ. ಏನಿವತ್ತು ಕೋವಿಡ್ ಪೇಷಂಟ್ಸ್ಗಳು ಬಹಳ ತೊಂದರೆಯಿಂದ ಬಹಳ ಕಷ್ಟದಿಂದ ಅನುಭವಿಸ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಟ್ಯಾಬ್ಲೆಟ್ ಮುಖಾಂತರ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಕಿಟ್ ಮುಖಾಂತರ ಆಗಿರ್ಬೋದು, ಅವ್ರಿಗೆಲ್ಲರಿಗೂ ಸಹಕಾರ ಕೊಟ್ಟು ಅವರಿಗೆ ಧೈರ್ಯ ಕೊಟ್ಟು ಶಕ್ತಿ ಕೊಡೋಣ ಅನ್ನೋ ಒಂದು ಭಾವನೆಯಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಅಂಗವಿಕಲರಿಗೆ, ಅನಾಥರುಗಳಿಗೆ ಮತ್ತು ಬಹಳಷ್ಟು ನಿರ್ಗತಿಕರಿದ್ದಾರೆ, ಅವರೆಲ್ಲರಿಗೂ ಕೂಡ ನಾವೇನಾದ್ರು ಸಣ್ಣ ಪುಟ್ಟ ಸಹಾಯ ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ ಅನ್ನೋ ಒಂದು ಮನೋಭಾವನೆಯಲ್ಲಿ ಈ ವರ್ಷ ನಾವು ಹುಟ್ಟುಹಬ್ಬ ಮಾಡ್ಕೊಳ್ಳೋದು ಬೇಡ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನನ್ನ ಅಭಿಮಾನಿಗಳು ಇದಕ್ಕೆ ಸಹಕರಿಸ್ತೀರಾ ಅನ್ನೋ ಒಂದು ಭಾವನೆಯಲ್ಲಿ ನಾನು ಇವತ್ತು ಈ ಮಾತು ಹೇಳ್ತಾ ಇದ್ದೀನಿ.